ಹಲೋ ವೀಕ್ಷಕರೇ, welcome to Sarasu vlogs. ಇನ್ನೇನು ಆಷಾಢ ಕಳೆದ್ರೆ ಸಾಕು, ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಹಲವಾರು ಹಬ್ಬಗಳು, ವ್ರತಗಳು ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದಾದ ನಂತರ ಒಂದು ಹಬ್ಬಗಳು ಬರ್ತಾ ಇರತ್ತೆ. ನಾವು ಮುಂಚಿತವಾಗಿ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಹಬ್ಬನ ಚೆನ್ನಾಗಿ ಮಾಡ್ಕೋಬಹುದು, ಯಾವುದೇ ತೊಂದರೆ ಆಗೋದಿಲ್ಲ. ಆಷಾಢ ಮಾಸದಲ್ಲೂ ಸುಮಾರು ಜನ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊತಾ ಇರ್ತಾರೆ. ಅಂಥವರು ಸಹ ಈ ರೀತಿ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಟ್ಕೊಂಡ್ರೆ ಆರಾಮಾಗಿ ದೇವ್ರ ಪೂಜೆಯನ್ನು ಮಾಡ್ಕೋಬಹುದು. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಂತೂ ಈ ರೀತಿ ಸಿದ್ಧತೆಯನ್ನು ಮಾಡಿಟ್ಕೊಬಿಟ್ರೆ ಯಾವುದೇ ಅಡಚಣೆ ಇಲ್ಲದೆ ಪೂಜೆನ ಮಾಡ್ಕೋಬಹುದು. ಮೊದಲಿಗೆ ನಾನಿಲ್ಲಿ ಮನೆಯಲ್ಲಿ ಕುಂಕುಮನ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಶುದ್ಧವಾದ ಅರಿಶಿಣನ ತಗೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಮನೆಯಲ್ಲೇ ತಯಾರಿಸಿರೋ ಅರಿಶಿಣ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಇದಕ್ಕೆ ಒಂದು ಅರ್ಧ ನಿಂಬೆ ಹೋಳನ್ನು ಚೆನ್ನಾಗಿ ರಸ ತೆಗೆದು ಇದರಲ್ಲಿ ಸೇರಿಸ್ಕೋಬೇಕು. ಇವಾಗ ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಲವಾರು ಜನಕ್ಕೆ ಔಟ್ಸೈಡಿಂದ ತಂದಿರ್ತಕ್ಕಂಥ ಕುಂಕುಮನ ಹಚ್ಕೊಂಡ್ರೆ ಹಣೆಯಲ್ಲಿ ಗುಳ್ಳೆ ಎಲ್ಲ ಆಗ್ಬಿಡುತ್ತೆ. ಹಾಗೆ ಅದರಲ್ಲಿ ಕೆಮಿಕಲ್ ಎಲ್ಲ ಹಾಕಿರ್ತಾರೆ. ನಾವು ಕೈಯಿಂದ ಮುಟ್ಟಿ ದೇವ್ರ ಫೋಟೋಗಾಗಲಿ ಅಥವಾ ಬಾಗಿಲ್ಗಾಗಲಿ ಇಟ್ಟರೆ ಕೈಯಲ್ಲಿ ಅಂಟಿರೋದು ಸಹ ಹೋಗೋದೇ ಇಲ್ಲ, ಎಷ್ಟು ತೊಳೆದ್ರೂ ಹೋಗಲ್ಲ. ಆ ರೀತಿ ಕಲರನ್ನು ಬಳಸಿರ್ತಾರೆ. ನಾವು ಮನೆಯಲ್ಲೇ ಆರಾಮಾಗಿ ಈ ರೀತಿ ಕುಂಕುಮನ ರೆಡಿ ಮಾಡ್ಕೊಳ್ಳೋದ್ರಿಂದ ಇದ್ರ ಯಾವುದೇ ತೊಂದರೆ ಆಗೋದಿಲ್ಲ, ಹೊಟ್ಟೆಗೆ ಹೋದರೂ ಸಹ ಏನೂ ಸಮಸ್ಯೆ ಆಗೋದಿಲ್ಲ. ಈ ರೀತಿ ನಿಧಾನಕ್ಕೆ ಕಲ್ಸ್ಕೊಂತ ಕಲ್ಸ್ಕೊಂತ ಕುಂಕುಮ ಕಲರು ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಇದನ್ನು ಜರಡಿ ಮಾಡ್ಕೋಬೇಕು. ಈ ರೀತಿ ನಿಧಾನಕ್ಕೆ ಸ್ಪೂನಿಂದ ಸ್ವಲ್ಪ ಕಲ್ಸ್ಕೊತ ಕಲ್ಸ್ಕೊತ ಇದನ್ನು ನೀಟಾಗಿ ಶೋಧಿಸ್ಕೊಬಿಡಿ. ಈ ರೀತಿ ಮಾಡಿಕೊಂಡು ನಾವು ಬೇಕಾದಾಗ ಈ ಕುಂಕುಮನ ಬಳಸ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ ಕುಂಕುಮ, ಪೂಜೆಗಂತೂ ತುಂಬ ಶ್ರೇಷ್ಠವಾಗಿರುತ್ತೆ. ನಾವು ಬಾಗಿಲಿಗೆಲ್ಲ ಹಚ್ಚಿದಾಗ ಸ್ವಲ್ಪ ನೀರು ಅಲ್ಲಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ಹಚ್ಕೊಂಡ್ರೆ ಚೆನ್ನಾಗಿ ಇದು ಬಾಗಿಲಿಗೂ ಸಹ ಹಚ್ಕೋಬಹುದು. ನಾವೇ ನಮ್ಮ ಕೈಯಾರ ಅರಿಶಿಣ ಕುಂಕುಮನ ರೆಡಿ ಮಾಡಿಕೊಂಡು ನಾವು ಇಷ್ಟಪಡ್ತಕ್ಕಂಥ ದೇವರಿಗೆ ನಮ್ಮ ಕೈಯಾರೆ ನಾವೇ ಅರಿಶಿಣ ಕುಂಕುಮನ ಹಚ್ಚಿ ಸ್ವಲ್ಪ ಹೂವನ್ನು ಇಟ್ಟರೆ ಸಾಕು, ನಮ್ಮ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. ಹಾಗೆ ತುಂಬ ಸಂತೋಷ ಸಹ ಆಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಖುಷಿಯಾಗುತ್ತಲ್ವ. ಕುಂಕುಮನೂ ಸಹ ತುಂಬ ಚೆನ್ನಾಗಿ ಬಂದಿತ್ತು. ಇದು ಹಣೆಗೂ ಸಹ ಚೆನ್ನಾಗಿ ಹಚ್ಕೋಬಹುದು, ಯಾವುದೇ ತೊಂದರೆ ಆಗೋದಿಲ್ಲ, ಗುಳ್ಳೆ ಏನೂ ಆಗೋದಿಲ್ಲ.
ಇವಾಗ ನಾವು ಬತ್ತಿಗಳನ್ನು ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಸಹ ನಮ್ಮ ಗಿಡದಲ್ಲಿ ಬಿಟ್ಟಿರ್ತಕ್ಕಂಥ ಹತ್ತಿ. ಇದನ್ನು ನಾನು ಶುದ್ಧವಾಗಿ ಬಿಡಿಸ್ಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಈ ರೀತಿ ಮಾಡ್ಕೋಬೇಕು ಮೊದಲಿಗೆ. ಇವಾಗ ನಾನು ಒಂದು ಊದ್ಬತ್ತಿನ ತಗೊಂಡು ಈ ರೀತಿ ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಈ ರೀತಿ ಬಿಡಿಸ್ಕೊಂಡು ಕಡ್ಡಿ ಮಾಡ್ಕೋಬೇಕು ಈ ರೀತಿ. ಇವಾಗ ನಾವು ಈ ಕಡ್ಡಿಯಿಂದ ಆರಾಮಾಗಿ ಬತ್ತಿಗಳನ್ನು ಒಂದು 2 ನಿಮಿಷ ಸಾಕು ರೆಡಿ ಮಾಡ್ಕೋಬಹುದು. ನೋಡ್ತಾ ಇದ್ರಲ್ವ, ಜಾಸ್ತಿ ಟೈಟಾಗಿ ಇದನ್ನು ಇದು ಮಾಡಬಾರ್ದು. ಸುಮ್ಮನೆ ಲೈಟಾಗಿ ಕಡ್ಡಿಗೆ ಆ ಥರ ಸುತ್ತಿಸಿ ಈ ಥರ ತೆಗೆದ್ರೆ ನೀಟಾಗಿ ಬಂದ್ಬಿಡುತ್ತೆ. ಪಟ ಪಟ ಅಂತ ಬೇಗ ಮಾಡ್ಕೋಬಹುದು. ಈ ರೀತಿ ಸಿದ್ಧ ಮಾಡಿಟ್ಕೊಂಡ್ರೆ ನಮಗೆ ಪೂಜೆ ಮಾಡುವಾಗ ಯಾವುದೇ ತೊಂದರೆ ಆಗೋದಿಲ್ಲ. ಆವಾಗೇ ಬತ್ತಿ ಮಾಡಿ ಆವಾಗೇ ದೇವರ ದೀಪ ಹಚ್ಚಬೇಕು ಅಂದರೆ ಕೆಲಸಕ್ಕೆ ಹೋಗುವ ಹೆಣ್ಮಕ್ಳಿಗೆಲ್ಲ ಸಾಧ್ಯನೇ ಆಗೋದಿಲ್ಲ, ಟೈಮು ಸಹ ಸಿಗೋದಿಲ್ಲ. ಈ ರೀತಿ ಎಲ್ಲ ಸಿದ್ಧ ಮಾಡಿಟ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿ ಕ್ವಿಕ್ಕಾಗಿ ರೆಡಿ ಮಾಡ್ಕೋಬಹುದು. ಎಷ್ಟು ಬತ್ತಿಗಳು ಬೇಕಾದರೂ ಮಾಡ್ಕೋಬಹುದು. ಇವಾಗ ಒಂದು ಬಟ್ಲಲ್ಲಿ ಹಾಲು ಹಾಗೆ ಕರ್ಪೂರವನ್ನು ಪುಡಿ ಮಾಡಿ ತಗೊಂಡಿದ್ದೀನಿ. ಅರಿಶಿನ ಕುಂಕುಮ ಇಷ್ಟನ್ನು ತಗೊಂಡಿದ್ದೀನಿ. 2 ಬತ್ತಿಗಳನ್ನು ಒಂದು ಮಾಡಿಕೊಂಡು ಈ ಕರ್ಪೂರದ ಪುಡಿಯನ್ನು ಸ್ವಲ್ಪ ಹಾಲಲ್ಲಿ ಮೊದಲಿಗೆ ಈ ರೀತಿ ಮಾಡಿಕೊಂಡು ಕರ್ಪೂರದ ಪುಡಿ ಅರಿಶಿನ ಕುಂಕುಮ ಹಚ್ಚಿ ಇದಕ್ಕೆ ಬತ್ತಿಗೆ ಮಾಡೋದ್ರಿಂದ ಬತ್ತಿನ ಬೆಳಗಿಸಿದಾಗ ಚೆನ್ನಾಗಿ ಬೆಳಗುತ್ತೆ, ಬೇಗ ಅಂಟ್ಕೊಳ್ಳುತ್ತೆ. ಇಲ್ಲ ಅಂದರೆ ಒಂದೊಂದು ಸತಿ ಬತ್ತಿ ಅಂಟೋದೇ ಇಲ್ಲ. ಈ ರೀತಿ ಎಲ್ಲ ಸಿದ್ಧ ಮಾಡಿಟ್ಕೊಂಡಿದ್ದೀನಿ. ಇವಾಗ ಹತ್ತಿನ ತಗೊಂಡು ನೀಟಾಗಿ ಈ ರೀತಿ ತೆಳ್ಳಗೆ ಸರ್ಕಲ್ ಟೈಪಲ್ಲಿ ರೆಡಿ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹತ್ತಿನ ಎತ್ಕೊಂಡು ಈ ರೀತಿ ರೌಂಡಾಗಿ ಉಂಡೆಯನ್ನು ಮಾಡ್ಕೋಬೇಕು. ಈ ರೀತಿ ಮಾಡಿಟ್ಕೊಂಡ್ರೆ ನಾವು ಹೂಬತ್ತಿಗಳನ್ನು ಒಂದು ನಿಮಿಷದಲ್ಲಿ ರೆಡಿ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ವ, ಅದರಲ್ಲಿ ಈ ಹತ್ತಿಯಲ್ಲಿ ಆ ರೌಂಡಾಗಿ ಮಾಡಿಟ್ಕೊಂಡಿರ್ತಕ್ಕಂಥ ಹತ್ತಿನ ಸೇರಿಸ್ಕೊಂಡು ಸ್ವಲ್ಪ ಹಾಲನ್ನು ತಗೊಂಡು ಈ ರೀತಿ ಬತ್ತಿಗಳನ್ನು ಕ್ವಿಕ್ಕಾಗಿ ರೆಡಿ ಮಾಡ್ಕೋಬಹುದು. ಒಂದಾದ ನಂತರ ಒಂದನ್ನು ಮಾಡಿಟ್ಕೊಬಿಟ್ರೆ ನಮಗೆ ಆರಾಮಾಗಿ ಪೂಜೆಯಲ್ಲಿ ಇದನ್ನು ಬಳಸ್ಕೋಬಹುದು.
ಹಾಲಿಂದ ಈ ರೀತಿ ಇದನ್ನು ನೀಟಾಗಿ ಬತ್ತಿ ಮಾಡ್ಕೋಬೇಕು. ಎಷ್ಟು ಕ್ವಿಕ್ಕಾಗಿ ಮಾಡ್ಕೊತಾ ಇದ್ದೀನಿ ನೋಡ್ತಾ ಇದ್ದೀರಲ್ವ? ನೀವು ಸಹ ಟೈಮ್ ಇದ್ದಾಗ ಈ ರೀತಿ ಎಲ್ಲ ರೆಡಿ ಮಾಡಿಟ್ಕೊಳ್ಳಿ. ಇವಾಗ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಕರ್ಪೂರದ ಪುಡಿಯಿಂದ ಇವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಬತ್ತಿಗಳಿಗೆ ಅಂಟಿಸ್ಕೋಬೇಕು. ಎರಡೆರಡು ಬತ್ತಿಗಳನ್ನು ಸೇರಿಸಿ ಈ ರೀತಿ ಮಾಡಿಟ್ಕೊಬಿಟ್ರೆ ಆರಾಮಾಗಿ ಪೂಜೆಯಲ್ಲಿ ಅಥವಾ ಮಂಗಳವಾರ ಶುಕ್ರವಾರ ನಾವು ಯಾವಾಗ ಹಚ್ತೀವೋ ಆವಾಗ ಈ ಬತ್ತಿಗಳನ್ನು ಬಳಸ್ಕೋಬಹುದು. ಇವಾಗ ನಾನು ತುಪ್ಪದ ಬತ್ತಿಗಳನ್ನು ಮಾಡ್ಕೊಳ್ಳೋಣ ಅಂತ ಈ ರೀತಿಯ ಹತ್ತಿಯನ್ನು ಉಂಡೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿ ಮಾಡ್ಕೊತಾ ಇದ್ದೀನಿ. ಸೇಮ್ ನಾವು ಹೂ ಬತ್ತಿ ಯಾವ ರೀತಿ ಮಾಡ್ತೀವೋ ಹತ್ತಿನ ಅದೇ ರೀತಿ ಮಾಡಿಕೊಂಡು ಈ ಉಂಡೆನ ಅದರಲ್ಲಿ ಹಾಕಿ ನೀಟಾಗಿ ಸ್ವಲ್ಪ ಹಾಲನ್ನು ಅದ್ಕೊಂಡು ನಂತರ ಕರ್ಪೂರದ ಪುಡಿ ಇದಕ್ಕೆ ಅಂಟಿಸ್ಕೋಬೇಕು. ಸ್ವಲ್ಪ ಬತ್ತಿಯನ್ನು ಬೆಳಗಿಸಿದಾಗ ಬೇಗ ಅಂಟ್ಕೊಳ್ಳುತ್ತೆ, ಹಾಗೆ ಚೆನ್ನಾಗಿ ಉರಿಯುತ್ತೆ. ಈ ರೀತಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಲ್ವ, ದೇವರಿಗೆ ಬಳಸ್ತಕ್ಕಂಥ ತುಪ್ಪ ಅದು. ಅದಕ್ಕೆ ನಾನು ಸ್ವಲ್ಪ ಕರ್ಪೂರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಅದರ ಜೊತೆ ಇದು ಕ್ಯಾಂಡಲು, ಇದನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಮೇಣದ ಬತ್ತಿ ಚಿಕ್ಕ ಚಿಕ್ಕ ಬರುತ್ತಲ್ವ, ಅದನ್ನು ಸಹ ಸೇರಿಸ್ಕೋಬಹುದು. ಅದಿಷ್ಟ ಇಲ್ಲ ಅನ್ನೋರು ಬರೀ ತುಪ್ಪನೇ ಕರಗಿಸಿ ಹಾಕ್ಕೋಬಹುದು. ತುಪ್ಪ ಹಾಗೂ ಮೇಣದ ಬತ್ತಿ, ಕರ್ಪೂರ ಎಲ್ಲವನ್ನು ಕರಗಿಸ್ಕೊಬಂದು ಇಟ್ಕೊಂಡಿದ್ದೀನಿ. ಇವಾಗ ಈ ಥರ ಸಿಲಿಕಾನ್ ಮೋಲ್ಡ್ ಬರುತ್ತಲ್ವ, ಅದರಲ್ಲಿ ಬತ್ತಿಗಳನ್ನು ಒಂದೊಂದಾಗಿ ಸೇರಿಸ್ಕೊಂಡು ಕರಗಿಸಿಟ್ಕೊಂಡಿರ್ತಕ್ಕಂಥ ತುಪ್ಪನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಎಲ್ಲವನ್ನು ರೆಡಿ ಮಾಡಿಕೊಂಡು ಒಂದು 5 ನಿಮಿಷ 10 ನಿಮಿಷ ಫ್ರಿಜ್ಜಲ್ಲಿಟ್ಟರೆ ಸಾಕು, ಗಟ್ಟಿ ಆಗಿಬಿಡುತ್ತೆ. ಇಲ್ಲ ನಾವು ಹಾಗೆ ಔಟ್ಸೈಡೇ ಇಟ್ಟರೆ ಒಂದು 20 ನಿಮಿಷ ಅಲ್ಲಿ ಎಲ್ಲ ರೆಡಿ ಆಗುತ್ತೆ. ಮಾಡಿಟ್ಕೊಂಡಿರ್ತಕ್ಕಂಥ ಬತ್ತಿಗಳನ್ನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಮಗೆ ಬೇಕಾದಾಗ ಪೂಜೆಗೆ ಬಳಸ್ಕೋಬಹುದು. ಇವಾಗ ತುಪ್ಪದ ಬತ್ತಿ ಸಹ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ವಾ? ಇದನ್ನು ಸುಮ್ಮನೆ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಇದು ಬಂದ್ಬಿಡುತ್ತೆ. ಇದನ್ನು ಸಹ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ನಾವು ಶುಕ್ರವಾರ ಮಂಗಳವಾರ ವ್ರತಗಳ ಸಮಯದಲ್ಲಿ ತುಪ್ಪದ ದೀಪನ ಹಚ್ಕೋಬಹುದು. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪದ ದೀಪ ಸಹ.
ಈ ರೀತಿ ನಾವು ಪೂರ್ವ ಸಿದ್ಧತೆಯನ್ನು ಹಬ್ಬಗಳಿಗೆ ಅಥವಾ ಶುಕ್ರವಾರ ಮಂಗಳವಾರ ದಿನಾ ಪೂಜೆ ಮಾಡೋರು ಸಹ ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಯಾವುದೇ ಗೊಂದಲ ಇಲ್ದಿರ ಆರಾಮಾಗಿ ಪೂಜೆಯನ್ನು ಮಾಡ್ಕೋಬಹುದು. ಇದನ್ನು ಸಹ ಒಂದು ಬಾಕ್ಸಲ್ಲಿ ಹಾಕಿ ದೇವರ ಮನೆಯಲ್ಲಿ ಇಟ್ಕೊಬಿಟ್ರೆ ನಮಗೆ ಬೇಕಾದಾಗ ಸಿಗುತ್ತೆ, ಆರಾಮಾಗಿ ಪೂಜೆ ಮಾಡ್ಕೋಬಹುದು, ಯಾವುದೇ ಗಡಿಬಿಡಿ ಇರೋದಿಲ್ಲ. ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಂತೂ ಬಿಡುವಿದ್ದಾಗ ಈ ರೀತಿ ಮಾಡಿಟ್ಕೊಂಡ್ರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ, ನಾನು ಇಷ್ಟಪಡ್ತಕ್ಕಂಥ ಕೃಷ್ಣನಿಗೆ ನಾನು ಕೈಯಾರೆ ಮಾಡಿರ್ತಕ್ಕಂಥ ಕುಂಕುಮ ಹಾಗೆ ತುಪ್ಪದ ಬತ್ತಿಗಳನ್ನು ಬೆಳಗಿಸ್ಕೊತಾ ಇದ್ದೀನಿ. ಇನ್ನೇನು ಹಬ್ಬಗಳು ಶುರುವಾಗುತ್ತೆ, ನೀವು ಸಹ ಈ ಪೂರ್ವ ಸಿದ್ಧತೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ಆರಾಮಾಗಿ ಹಬ್ಬಗಳನ್ನು ಮಾಡ್ಕೊಳ್ಳಿ, ಯಾವುದೇ ಗೊಂದಲ ಇಲ್ದಿರ. ಇವತ್ತಿನ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.